ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ಈ ಒಂದು ವಿಡಿಯೋದಲ್ಲಿ ಯಾದಗಿರಿ ಜಿಲ್ಲಾ ನ್ಯಾಯಾಲಯದಲ್ಲಿ ವಿವಿಧ ಹುದ್ದೆಗಳಿಗೆ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಯಾವ ಹುದ್ದೆ, ಅರ್ಜಿ ಸಲ್ಲಿಸುವ ಪ್ರಾರಂಭಿಕ ದಿನಾಂಕ, ಕೊನೆಯ ದಿನಾಂಕ ಮತ್ತು ಅರ್ಜಿ ಶುಲ್ಕ ಎಲ್ಲ ಒಂದು ಸಂಪೂರ್ಣವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೇನೆ. ಈ ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ನೋಡಿ, ಅರ್ಥ ಆಗುತ್ತೆ. ಸ್ನೇಹಿತರೆ, ಇವಾಗ ಏನು ನೋಡ್ತಾ ಇದ್ದೀರಾ, ಅಧಿಕೃತವಂತ ಪ್ರಕಟಣೆ, ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರ ನ್ಯಾಯಾಲಯ ಯಾದಗಿರಿ. ಈ ಒಂದು ಯಾದಗಿರಿ ಕೋರ್ಟ್ನಲ್ಲಿ ಜವಾನ್ ಹುದ್ದೆಗೆ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಪ್ಯೂನ್ ಪೋಸ್ಟ್ಗೆ ಈ ಒಂದು ಅರ್ಜಿಯನ್ನು ಆಹ್ವಾನಿಸಲಾಗಿದೆ ಅಂತ ಹೇಳ್ಬೋದು. ಒಟ್ಟು ಹುದ್ದೆಗಳ ಸಂಖ್ಯೆ 21 ಸ್ನೇಹಿತರೆ. ಇವಾಗ ನೋಡ್ತಾ ಇದ್ದೀರಾ, ಒಟ್ಟು ಹುದ್ದೆಗಳ ಸಂಖ್ಯೆ 21. ಈ ಒಂದು ಜವಾನ್ ಹುದ್ದೆಗೆ ವೇತನ ಶ್ರೇಣಿ ಪ್ರಾರಂಭಿಕವಾಗಿ 17,000ದಿಂದ ಪ್ರಾರಂಭ ಆಗುತ್ತೆ ಅಂತ ಕೊಟ್ಟಿದ್ದಾರೆ ಮತ್ತು 22,900ವರೆಗೂ ಆಗುತ್ತೆ ಮತ್ತು ವಿಶೇಷ ಭತ್ಯೆ ಕೂಡ ಇರುತ್ತೆ ಅಂತ ಕೊಟ್ಟಿದ್ದಾರೆ. ಒಟ್ಟು 21 ಜವಾನ್ ಹುದ್ದೆಗಳನ್ನು ಒಳಗೊಂಡಿದೆ. ಇಲ್ಲಿ ಮೀಸಲಾತಿ ಅನುಗುಣವಾಗಿ ಯಾವ್ಯಾವ ಪೋಸ್ಟ್ಗಳು ಇಲ್ಲಿ ಮೀಸಲಾತಿ ಇಟ್ಟಿದ್ದಾರೆ ನೋಡಿ. ಯಾವ ಒಂದು ವರ್ಗಕ್ಕೆ ಎಷ್ಟು ಪೋಸ್ಟ್ ಅಂತ ಇಲ್ಲಿ ಇಟ್ಟಿದ್ದಾರೆ. ಟೋಟಲ್ 21. ಆ ಒಂದು 21ರಲ್ಲಿ ಯಾರ್ಯಾರಿಗೆ ಎಷ್ಟು ಅಂತ ಇಲ್ಲಿ ಡಿವೈಡನ್ನು ಮಾಡಿದ್ದಾರೆ ವರ್ಗೀಕರಣ. ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ ಸ್ಪೀಡಾಗಿ. ಇಲ್ಲಿ SC category ಅವರಿಗೆ ಇತರೆ 1, ಮಹಿಳೆ 1, ಗ್ರಾಮೀಣ 1 ಮತ್ತು ಅಂಗವಿಕಲ ಇಲ್ಲಿ ಪೋಸ್ಟ್ ಇಲ್ಲ. ಒಟ್ಟು 3 ಹುದ್ದೆನ ಇಟ್ಟಿದ್ದಾರೆ SC ಕೆಟಗರಿಯಲ್ಲಿ. ಸಾಮಾನ್ಯ ಜನರಲ್ ಅಭ್ಯರ್ಥಿಗೆ ಇತರೆ 2, ಮಹಿಳೆ 3, ಗ್ರಾಮೀಣ ಅಭ್ಯರ್ಥಿ 3, ಅಂಗವಿಕಲ 1, ಒಟ್ಟು 9 ಪೋಸ್ಟನ್ನು ಇಟ್ಟಿದ್ದಾರೆ ಸಾಮಾನ್ಯ ಅಭ್ಯರ್ಥಿಗೆ ಜನರಲ್ ಕೆಟಗರಿಯವರಿಗೆ. ಪರಿಶಿಷ್ಟ ಪಂಗಡ ST general ಇದರಲ್ಲಿ STನಲ್ಲಿ ಇತರೆ 1, ಮಹಿಳೆ 1, ಒಟ್ಟು 2 ಪೋಸ್ಟನ್ನು ಒಳಗೊಂಡಿದೆ. ಪ್ರವರ್ಗ 1 ಕೆಟಗರಿ 1 ಏನು ಕರಿತೀವಲ್ಲ ಅದರಲ್ಲಿ ಇತರೆ 1, ಕೆಟಗರಿ 1ನಲ್ಲಿ ಒಂದೇ ಪೋಸ್ಟ್ ಇರೋದು. ಮತ್ತು ಪ್ರವರ್ಗ 2A, 2Aನಲ್ಲಿ ಇತರೆ 1, ಮಹಿಳೆ 1, ಗ್ರಾಮೀಣ 1, ಒಟ್ಟು 3 ಹುದ್ದೆಗಳನ್ನು ಮೀಸಲಿಟ್ಟಿದ್ದಾರೆ. 2B, 2Bನಲ್ಲಿ ಇತರೆ 1 ಇಟ್ಟಿದ್ದಾರೆ, ಕೇವಲ ಒಂದು ಪೋಸ್ಟನ್ನು ಒಳಗೊಂಡಿದೆ 2B. Third A ಪೋಸ್ಟ್ನಲ್ಲಿ ಇತರೆ 1, ಕೇವಲ ಒಂದು ಪೋಸ್ಟನ್ನು ಇಟ್ಟಿದ್ದಾರೆ. ಥರ್ಡ್ ಬಿ ವರ್ಗದಲ್ಲಿ ಇತರೆ 1, ಕೇವಲ ಒಂದು ಪೋಸ್ಟನ್ನು ಇಟ್ಟಿದ್ದಾರೆ. ಒಟ್ಟು 21 ಈ ರೀತಿಯಾಗಿ ವರ್ಗೀಕರಣವನ್ನು ಮಾಡಿದ್ದಾರೆ ಸ್ನೇಹಿತರೆ. ಒಟ್ಟು 21 ಪೋಸ್ಟನ್ನು ಒಳಗೊಂಡಿದೆ. ಮತ್ತು ಈ ಒಂದು ಹುದ್ದೆಗೆ ಅರ್ಜಿ ಸಲ್ಲಿಸುವ ದಿನಾಂಕ, ಪ್ರಾರಂಭಿಕ ದಿನಾಂಕ 16/1/2024 ಅಂತ ಕೊಟ್ಟಿದ್ದಾರೆ. ಅಂದರೆ ಇನ್ನೂ 2 ದಿನ ಬಿಟ್ಟು ಈ ಒಂದು ಆನ್ಲೈನ್ ಅಪ್ಲಿಕೇಶನ್ ಸ್ಟಾರ್ಟ್ ಆಗುತ್ತೆ. ಮತ್ತು ಅರ್ಜಿ ಸಲ್ಲಿಸುವ ಕೊನೆ ದಿನಾಂಕ 15/2/2024 ಅಂತ ಕೊಟ್ಟಿದ್ದಾರೆ. ಒಂದು ತಿಂಗಳ ಕಾಲಾವಕಾಶವನ್ನು ಕೊಟ್ಟಿದ್ದಾರೆ. ರಾತ್ರಿ 11:59 ಅರ್ಜಿಯನ್ನು ನೀವು ಸಲ್ಲಿಸ್ಕೋ ಅಂತ ಕೊಟ್ಟಿದ್ದಾರೆ. ಇನ್ನು 2 ದಿನ ಬಿಟ್ಟು ಅರ್ಜಿಯನ್ನು ಪ್ರಾರಂಭ ಆಗುತ್ತೆ. ನಿಮಗೆ ಯಾವ ರೀತಿ ಅರ್ಜಿಯನ್ನು ಸಲ್ಲಿಸೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ ಖಂಡಿತ ನೆಕ್ಸ್ಟ್ ವಿಡಿಯೋದಲ್ಲಿ. ಮತ್ತು ಶುಲ್ಕ ಪಾವತಿ ಕೊಡೆಯ ದಿನಾಂಕ 16/2/2024 ಅಂತ ಕೊಟ್ಟಿದ್ದಾರೆ. ಲಾಸ್ಟ್ ಡೇಟ್ ಮುಗಿದ ಒಂದು ದಿನಕ್ಕೆ ಈ ಒಂದು ಅಪ್ಲಿಕೇಶನ್ ಫೀಸನ್ನು ತುಂಬೋದು ಕೂಡ ಒಂದೇ ದಿನ ಅವಕಾಶವನ್ನು ಕೊಟ್ಟಿದ್ದಾರೆ.
ಹಾಗೂ ಅರ್ಜಿ ಸಲ್ಲಿಸುವ ಒಂದು ವೆಬ್ಸೈಟನ್ನು ಇಲ್ಲಿ ಕೂಡ ಕೊಟ್ಟಿದ್ದಾರೆ ನೋಡಿ. ಈ ಒಂದು ವೆಬ್ಸೈಟ್ ಮುಖಾಂತರ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸೋಕೆ ಅವಕಾಶ ಇದೆ. ಈ ಒಂದು ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೂಡ ಕೊಟ್ಟಿರ್ತೀನಿ, ನೋಡ್ಕೋಬೋದು. ಇಲ್ಲಿ ವಿದ್ಯಾರ್ಥಿಯನ್ನು ಕೂಡ ಕೊಟ್ಟಿದ್ದಾರೆ. ಜವಾನ್ ಹುದ್ದೆಗೆ ವಿದ್ಯಾರ್ಥಿಯನ್ನು ನೋಡೋದಾದರೆ SLC ಮುಗಿದವರಾಗಿರ್ಬೇಕು. SLC ನೀವು ಪಾಸ್ ಆಗಿರಲೇಬೇಕು. SLC pass ಆದರೆ ಮಾತ್ರ ಈ ಒಂದು ಜವಾನ್ ಹುದ್ದೆಗೆ ಅಪ್ಲಿಕೇಶನ್ ಹಾಕೋಕ್ಕೆ ಸಾಧ್ಯ. ಮತ್ತು ಇಲ್ಲಿ ಲೈಸೆನ್ಸ್ ಇದ್ದವರಿಗೆ ಮೊದಲ ಆದ್ಯತೆಯನ್ನು ಕೊಡಲಾಗಿದೆ. ಇದು ಆಪ್ಷನಲ್ಲು, ಇದು ಇದ್ದರೂ ನಡೀತೆ, ಇರ್ಲಿಕ್ಕೂ ನಡೀತೆ driving licence. But driving licence ಇದ್ದವರಿಗೆ ಒಂದು ಆದ್ಯತೆಯನ್ನು ಕೊಡಲಾಗುತ್ತೆ ಅಂತ ಹೇಳ್ಬೋದು. ಮತ್ತು ಈ ಒಂದು ಹುದ್ದೆಗೆ ಯಾವ ರೀತಿ ಆಯ್ಕೆ ಮಾಡ್ತಾರೆ ಅಂದರೆ ನೇರ ನೇಮಕಾತಿ ಮುಖಾಂತರ ಆಯ್ಕೆಯನ್ನು ಮಾಡಲಾಗುತ್ತೆ ಸ್ನೇಹಿತರೆ. ಯಾವುದೇ ರೀತಿ ಪರೀಕ್ಷೆ ಇರುವುದಿಲ್ಲ. ಇಲ್ಲಿ ಕೊಟ್ಟಿದ್ದಾರೆ, ನೇರ ನೇಮಕಾತಿ ಮುಖಾಂತರ ಆಯ್ಕೆಯನ್ನು ಮಾಡಲಾಗುವುದಂತ. ಯಾವ ಥರ ಪರೀಕ್ಷೆ ಇರುವುದಿಲ್ಲ. 10ನೇ ತರಗತಿಯಲ್ಲಿ ಪಡೆದಿರುವಂಥ ಅಂಕಗಳ ಆಧಾರದ ಮೇಲೆ 1:10 ಕರೀತಾರೆ ನೋಡಿ. ಒಂದು ಪೋಸ್ಟಿಗೆ 10 ಜನಕ್ಕೆ ಇಂಟರ್ವ್ಯೂ ಕರೀತಾರೆ ಸಂದರ್ಶನಕ್ಕೆ. ಆ ಒಂದು ಸಂದರ್ಶನದಲ್ಲಿ ನೀವು ಪಡೆದಿರುವ ಅಂಕಗಳ ಆಧಾರದ ಮೇಲೆ ನಿಮ್ಮನ್ನು ಆಯ್ಕೆ ಮಾಡಲಾಗುವುದು ಅಂತ ಕೊಟ್ಟಿದ್ದಾರೆ ಸ್ನೇಹಿತರೆ. ಒಂದು ಪೋಸ್ಟಿಗೆ 10 ಜನಕ್ಕೆ ಇಂಟರ್ವ್ಯೂ ಕರೀತಾರೆ. ಆ ಇಂಟರ್ವ್ಯೂನಲ್ಲಿ ಯಾರು ಅತಿ ಹೆಚ್ಚು ಅಂಕ ಗಳಿಸ್ತಾರೋ ಅದರ ಒಂದು ಆಧಾರದ ಮೇಲೆ ನಿಮಗೆ ಸೆಲೆಕ್ಷನನ್ನು ಮಾಡ್ತಾರೆ ಅಂತ ಕೊಟ್ಟಿದ್ದಾರೆ. SLCನಲ್ಲಿ ಹೈಯೆಸ್ಟ್ ಪರ್ಸೆಂಟೇಜ್ ಇರಬೇಕು, ಅಂಥವ್ರಿಗೆ ಮಾತ್ರ ಈ ಒಂದು ಹುದ್ದೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಸಂದರ್ಶನ ಒಟ್ಟು 10 ಅಂಕಗಳು ಇರ್ತವೆ. ಇಲ್ಲಿ ವಯೋಮಿತಿಯನ್ನು ನೋಡೋದಾದರೆ ಈ ಒಂದು ಹುದ್ದೆಗೆ ಅರ್ಜಿ ಸಲ್ಲಿಸಬೇಕಂದ್ರೆ ವಯೋಮಿತಿಯನ್ನು ಕೊಟ್ಟಿದ್ದಾರೆ. ಸಾಮಾನ್ಯ ವರ್ಗ ಜನರಲ್ನವರಿಗೆ 35 ವರ್ಷ ಒಳಗಡೆ ಇರಬೇಕು. ಪ್ರವರ್ಗ 2A, 2B, 3A, 3B ಅವರಿಗೆ 38 ವರ್ಷದ ಒಳಗಿರಬೇಕು. SC, ST category ಅಭ್ಯರ್ಥಿಗೆ 40 ವರ್ಷ ಒಳಗಡೆ ಮಿತಿಯಲ್ಲಿ ಇರಬೇಕಂತ ಕೊಟ್ಟಿದ್ದಾರೆ. ಮತ್ತು ಸಾಮಾನ್ಯವಾಗಿ ಈ ಒಂದು ನೇರ ನೇಮಕಾತಿ ಮುಖಾಂತರ ಸರ್ಕಾರದ ವಯೋಮಿತಿ ಸಡಿಲಿಕೆ ಏನಿದೆ ಅದು ಕೂಡ ಅನ್ವಯ ಆಗಲಿದೆ ಅಂತ ಕೂಡ ಕೊಟ್ಟಿದ್ದಾರೆ. ಮತ್ತು ಈ ಒಂದು ಹುದ್ದೆಗೆ ಅರ್ಜಿ ಶುಲ್ಕವನ್ನು ನೋಡೋದಾದರೆ ಸಾಮಾನ್ಯ ಅಭ್ಯರ್ಥಿಗಳಿಗೆ 200 ರೂಪಾಯಿ ಇಟ್ಟಿದ್ದಾರೆ. ಪ್ರವರ್ಗ 2A, 2B, 3A, 3B ಸೇರಿದ ಅಭ್ಯರ್ಥಿಗಳಿಗೆ 100 ರೂಪಾಯಿನ ಇಟ್ಟಿದ್ದಾರೆ. ಮತ್ತು SC, ST category 1 ಮತ್ತು ಅಂಗವಿಕಲ ಅಭ್ಯರ್ಥಿಗಳಿಗೆ ಶುಲ್ಕ ಪಾವತಿಸಿದ ವಿನಾಯಿತಿ ಇಲ್ಲ ಅಂತ ಕೊಟ್ಟಿದ್ದಾರೆ. ಇಲ್ಲಿ SC, ST ಮತ್ತು ಕೆಟಗರಿ 1 ಮತ್ತು ಅಂಗವಿಕಲ ಅಭ್ಯರ್ಥಿಗಳಿಗೆ ಯಾವುದೇ ರೀತಿ ಶುಲ್ಕ ಇರುವುದಿಲ್ಲ, ವಿನಾಯಿತಿ ನೀಡಲಾಗಿದೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ತಾ ಇದ್ದರೆ ಇದು ವೆಬ್ಸೈಟು. ಈ ಒಂದು ವೆಬ್ಸೈಟನ್ನು ಡಿಸ್ಕ್ರಿಪ್ಷನ್ ಲಿಂಕಲ್ಲೂ ಕೂಡ ಕೊಟ್ಟಿರ್ತೇನೆ. ಇದೇ ವೆಬ್ಸೈಟ್ನಲ್ಲಿ ಹೋಗಿ ನೀವು ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸೋದಿರುತ್ತೆ. ಮತ್ತು ಈ ಒಂದು ಪೇಮೆಂಟ್ ಕೂಡ ಮಾಡೋದು ಆನ್ಲೈನ್ ಮುಖಾಂತರ ಕೂಡ ಕೊಟ್ಟಿದ್ದಾರೆ. ಯಾವುದೇ ರೀತಿ ಪೋಸ್ಟ್ ಆಫೀಸ್ಗೆ ಹೋಗೋದಿಲ್ಲ. ನೀವು debit card, credit card, net banking, UPI ಮುಖಾಂತರ, ಫೋನ್ಪೇ, ಗೂಗಲ್ ಪೇ ಮುಖಾಂತರ ಈ ಒಂದು ಪೋಸ್ಟ್ಗೆ ನೀವು ಪೇಮೆಂಟನ್ನು ಮಾಡ್ಬೋದು ಅಂತ ಕೊಟ್ಟಿದ್ದಾರೆ. ಸ್ನೇಹಿತರೆ, ಇನ್ನು 2 ದಿನ ಬಿಟ್ಟು ಅರ್ಜಿಯನ್ನು ಸ್ಟಾರ್ಟ್ ಆಗುತ್ತೆ 16ನೇ ತಾರೀಕು. ಆ 16ನೇ ತಾರೀಕು ನಿಮಗೆ ತಿಳಿಸ್ಕೊಡ್ತೀನಿ ಅಪ್ಲೈ ಮಾಡಿ ಯಾವ ರೀತಿ ಅಂತ. ನೀವು ಕೂಡ ನಿಮ್ಮ ಮೊಬೈಲ್ನಲ್ಲೇ ಅಪ್ಲಿಕೇಶನನ್ನು ಹಾಕೋಬೋದು. ಇದಿಷ್ಟು ಈ ಒಂದು ಯಾದಗಿರಿ ಜಿಲ್ಲಾ ಸತ್ರ ನ್ಯಾಯಾಧೀಶರ ನ್ಯಾಯಾಲಯದಲ್ಲಿ ಒಟ್ಟು ಜವಾನ್ ಹುದ್ದೆಗೆ 21 ಹುದ್ದೆಗೆ ಅರ್ಜಿಯನ್ನು ಆಹ್ವಾನಿಸಿರುವ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತ ಆಗಿದೆ ಅಂತ ಅಂದ್ಕೊತೀನಿ ಸ್ನೇಹಿತರೆ. ಇದ್ರ ರಿಲೇಟೆಡ್ ಆಗಿ ಏನಾದರೂ ಕ್ವಶನ್ಗಳಿದ್ದರೆ, ಡೌಟ್ಸ್ಗಳಿದ್ದರೆ ಕಮೆಂಟ್ ಮಾಡಿ, ಕಮೆಂಟಲ್ಲಿ ಉತ್ತರವನ್ನು ಕೊಡ್ತೀನಿ ಅಂತ ಹೇಳ್ತಾ ನೆಕ್ಸ್ಟ್ ಈ ಥರ ಇನ್ನೊಂದು ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮ್ಮ ವೀಡಿಯೋಸನ್ನು ನೋಡ್ತಾ ಇರಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ thank you, thanks for the watching.